Hello friends, welcome to my channel. ಇವತ್ತು ನಾನು ಟೇಸ್ಟಿಯಾದ ಮೂರು ಫ್ಲೇವರ್ನ ಕಪ್ ಕೇಕ್ನ ಮಾಡ್ತಾಯಿದ್ದೀನಿ. ಇಂಡಿಪೆಂಡೆನ್ಸ್ ಡೇ ಸ್ಪೆಷಲಾಗಿ ಮೂರು ಕಲರ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಹಾಲನ್ನ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡೂವರೆ ಟೀ ಚಮಚದಷ್ಟು ವಿನೆಗರ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಬಿಡ್ತಾಯಿದ್ದೀನಿ. ಇದಕ್ಕೆ ನಾನಿವಾಗ ಒಂದು ಕಪ್ಪಷ್ಟು ಮೈದಾನ ಹಾಕ್ಕೊತಾ ಇದ್ದೀನಿ. ಕಾಲು ಕಪ್ಪಷ್ಟು ಮಿಲ್ಕ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಮುಕ್ಕಾಲು ಟೀ ಚಮಚದಷ್ಟು ಬೇಕಿಂಗ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಕಾಲು ಟೀ ಚಮಚಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಬೇಕಿಂಗ್ ಸೋಡಾನ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕೊಂಡಿದ್ದಾದಮೇಲೆ ಎರಡು ಚಿಟಿಕೆ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಜರಡಿ ಆಡ್ಕೊತಾ ಇದ್ದೀನಿ. ಈ ಕೇಕಲ್ಲಿ ನಾನು ಸಕ್ಕರೆ ಮತ್ತು ಎಣ್ಣೆನ ಎಲ್ಲವುದು ಮಿಕ್ಸ್ ಆದಮೇಲೆ ಸೇರಿಸ್ಕೊತೀನಿ. ಈಗ ಇದನ್ನೆಲ್ಲ ಗಂಟು ಇಲ್ದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಈಗ ನಾನು ಇದಕ್ಕೆ ಎಣ್ಣೆ ಮತ್ತು ಸಕ್ಕರೆ ಪುಡಿನ ಹಾಕ್ಕೊತಾ ಇದ್ದೀನಿ. ನಾಲ್ಕೂವರೆ ಟೇಬಲ್ ಚಮಚದಷ್ಟು ಎಣ್ಣೆ, ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಎಣ್ಣೆನ ಕಪ್ ಲೆಕ್ಕದಲ್ಲಿ ಹಾಕೋಣದಾದರೆ ಕಾಲು ಕಪ್ಗಿಂತ ಸ್ವಲ್ಪ ಕಮ್ಮಿ ಎಣ್ಣೆನ ಸೇರಿಸ್ಕೊಬೇಕು. ಈಗ ನೋಡಿ, ಎಣ್ಣೆನ ಹಾಕ್ಕೊಂಡಿದ್ದೀನಿ, ಸಕ್ಕರೆ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ವಿಸ್ಕರಿಂದ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ವಿಸ್ಕರಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಎಲೆಕ್ಟ್ರಿಕ್ ಬೀಟ್ರಲ್ಲೂ ಕೂಡ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಸಕ್ಕರೆ ಪುಡಿ ಮತ್ತು ಎಣ್ಣೆನ ಆಮೇಲೆ ಸೇರಿಸ್ಕೊಂಡಿರೋದ್ರಿಂದ ಗಂಟುಗಳಿರೋ ಸಾಧ್ಯತೆ ಇರುತ್ತೆ, ಅದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈಗ ಒಂದು ಬ್ಯಾಟರ್ ರೆಡಿಯಾಗಿದೆ. ಈಗ ಇದನ್ನು ನಾವು ಮೂರು ಫ್ಲೇವರ್ ಸೇರಿಸ್ಬೇಕಲ್ವ, ಅದರಿಂದ ನಾನು ಇದನ್ನು ಡಿವೈಡ್ ಮಾಡ್ಕೊತಾ ಇದ್ದೀನಿ. ಈಗ ಮೂರು ಪಾರ್ಟಾಗಿ ನಾನು ಡಿವೈಡ್ ಮಾಡ್ಕೊಂಡಿದ್ದಾದಮೇಲೆ ಒಂದಕ್ಕೆ ವೆನಿಲಾ ಫ್ಲೇವರ್ನ ಹಾಕ್ಕೊಂಡಿದ್ದೀನಿ, ಇನ್ನೊಂದಕ್ಕೆ ಆರೆಂಜ್ ಫ್ಲೇವರು ಮತ್ತು ಆರೆಂಜ್ ಕಲರ್ನ ಹಾಕ್ಕೊಂಡಿದ್ದೀನಿ. ಈಗ ಗ್ರೀನ್ ಕಲರ್ಗೆ ನಾನು ವೀಳ್ಯದೆಲೆನ ಎರಡು ವೀಳ್ಯದೆಲೆನ ಮಿಕ್ಸಿಲಿ ರುಬ್ಕೊಂಡು ಅದ್ರ ಜ್ಯೂಸನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಮೌತ್ ಫ್ರೆಶ್ನರ್ ಬರುತ್ತಲ್ಲ ಪಾನ್ಗೆ ಹಾಕೋದು, ಅದನ್ನು ಕೂಡ ಅರ್ಧದಿಂದ ಮುಕ್ಕಾಲು ಟೀ ಚಮಚಷ್ಟು ಹಾಕ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮೂರು ಫ್ಲೇವರ್ ಕಪ್ ಕೇಕು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಕಪ್ ಕೇಕ್ ಮೋಲ್ಡ್ಗಳು ರೆಡಿಯಾಗಿದೆ. ಮೊದಲು ನಾನು ಪಾನ್ ಫ್ಲೇವರ್ನ ಬ್ಯಾಟರ್ನ ಹಾಕ್ಕೊಂಡಿದ್ದೀನಿ ಎರಡು ಟೀ ಚಮಚದಷ್ಟು. ಮಧ್ಯದಲ್ಲಿ ವೆನಿಲಾ ಫ್ಲೇವರ್ನ ಎರಡು ಟೀ ಚಮಚದಷ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಮೇಲಿಂದ ಆರೆಂಜ್ ಫ್ಲೇವರ್ ಇತ್ತಲ್ಲ, ಅದನ್ನು ಎರಡು ಟೀ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದೇ ಥರ ಎಲ್ಲ ಕಪ್ ಕೇಕ್ ಮೋಲ್ಡ್ಗಳು ನಾನು ಫಿಲ್ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಕಪ್ ಕೇಕ್ ಮೋಲ್ಡ್ಗಳಿಗೂ ಹಾಕ್ಕೊಂಡಿದ್ದೀನಿ. ಈಗ ಮೇಲಿಂದ ಒಂದು ಟೂತ್ ಪಿಕ್ಕಿಂದ ಈ ಥರ ನಾನೆಲ್ಲ ಕಲರ್ ಮಿಕ್ಸ್ ಆಗೋ ಥರ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಒನ್ ಸೆವೆಂಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಇಪ್ಪತ್ತು ನಿಮಿಷ ಬೇಕ್ ಮಾಡ್ಕೊಬೇಕು. ಅಥವಾ ನೀವು ಕಡಾಯಿಲ್ಲಾದರೆ ಅರ್ಧ ಗಂಟೆಗಳ ಕಾಲ ಸಣ್ಣ ಉರಿ ಮಾಡಿ ಇದನ್ನು ಬೇಕ್ ಮಾಡ್ಕೊಬೇಕು. ಈಗ ಮಿಕ್ಕಿದ ಬ್ಯಾಟ್ರನ್ನ ನಾನು ಒಂದು ಸ್ಟೀಲ್ ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಇದೇ ಥರ ಪಾನ್ ಫ್ಲೇವರು, ವೆನಿಲಾ ಫ್ಲೇವರು ಮತ್ತು ಆರೆಂಜ್ ಫ್ಲೇವರ್ ಥರ ಹಾಕ್ಕೊತಾ ಇದ್ದೀನಿ. ಸ್ಟೀಲ್ ಬೌಲ್ಗೆ ಎಲ್ಲ ಬ್ಯಾಟ್ರನ್ನ ಹಾಕೊಂಡಿದ್ದಾದಮೇಲೆ ಇದನ್ನು ನಾವು ಕಪ್ ಕೇಕ್ ಯಾವ ಥರ ಕೊಟ್ಟಿದ್ವೋ ಅದೇ ಥರ ಮಾರ್ಬಲ್ ಎಫೆಕ್ಟ್ನ ಕೊಡ್ತಾ ಇದ್ದೀನಿ. ನೋಡಿ ಈ ಥರ ಈಗ ಫ್ಲವರ್ ಡೆಕೋರೇಷನಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಇಪ್ಪತ್ತು ನಿಮಿಷ ಬೇಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈಗ ಎರಡು ಕೇಕ್ಗಳು ಕೂಡ ಸಾಫ್ಟಾಗಿ ಆಗಿದೆ. ಇದ್ರ ಮೇಲೆ ಬಟರ್ ಫ್ರಾಸ್ಟಿಂಗ್ನ ಮಾಡಿಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.